ಹಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೆ. ಇವತ್ತಿನ ಹೊಸ recipe ಹೆಸರು ಕಾಳೊಳಗೆ ಉಳ್ಳಾಗಡ್ಡಿ ಹಾಕಿ ದೋಸೆ ಮಾಡೋದು ಹೆಂಗೆ ಅಂತೇಳಿ ತೋರ್ಸಾಕತ್ತೀನಿ ರೀ. ಉಳ್ಳಾಗಡ್ಡಿ ಚಟ್ನಿ ಕೂಡ ತೋರ್ಸತ್ತೀನಿ ರೀ. ಹೆಂಗೆ ಮಾಡೋಣ ಅಂತ ಹೇಳಿ ತೋರಿಸ್ತೀನಿ ಬರ್ರಿ ನಿಮಗೆ. ಇಲ್ಲಿ ನೋಡ್ರಿ, ಇಲ್ಲೊಂದು ಬೊಗಣಿ ತೊಗೊಂಡೀನಿ ರೀ. ಇದಕ್ಕೆ ನಾನು ಒಂದು ಕಪ್ ಆಗಷ್ಟು ಹೆಸರು ಕಾಳು ತೊಗೊಂಡೀನಿ ರೀ. ಒಂದು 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 ಒಂದೂವರೆ ಕಪ್ ಆಗುವಷ್ಟು, ಒಂದು ಸಣ್ಣ ಕಪ್ ಆಗುವಷ್ಟು ಅಕ್ಕಿ ತೊಗೊಂಡೀನಿ ರೀ. ಎರಡು ಈಕ್ವಲ್ ತೊಗೊಂಡ್ರು ನಡಿತೈತೆ ರೀ. ಇಷ್ಟು ತೊಗೊಂಡೀನಿ ರೀ. ಇವು ರೇಷನ್ ಅಕ್ಕಿ ಅಂತಾರಲ್ರಿ, ಅವು ತೊಗೊಂಡು ನಾನು ಯೂಸ್ ಮಾಡೀನಿ ರೀ. ಇದನ್ನು ನೀರು ಹಾಕಿ ಸ್ವಲ್ಪ ಹೊಲಸಿರ್ತಾವಲ್ರಿ, ಸ್ವಚ್ಛ ತೊಳ್ಕೊಬೇಕ್ರಿ. ಒಂದೆರಡು ಸತ ಸ್ವಚ್ಛ ತೊಳ್ಕೊಂಡು ಇದನ್ನು ರಾತ್ರಿನ ಮಾಡಿಟ್ಕೋತೀನಿ ರೀ ನಾನು. ರಾತ್ರಿ ಎಲ್ಲ ತೊಳೆದ್ಬಿಟ್ಟು ಅದಕ್ಕೆ ನೀರು ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಇಡ್ತೀನಿ ರೀ. ಬೆಳಗ್ಗೆ ಮಟ್ಟ ಅಂದ್ರೆ ನೆನೆದು ಬಿಟ್ಟಿರ್ತಾವೆ ರೀ. ನೋಡಿರಿ, ಈ ಥರ ಮುಳುಗುವಷ್ಟು ನೀರು ಹಾಕ್ಕೊಂಡು ಇದನ್ನ ಮುಚ್ಚಿಟ್ಕೋತೀನಿ ರೀ. ಈಗ ಇವು ನೆನೆದವ್ರಿ. ಇಲ್ಲಿ ಬೆಳಗ್ಗೆ ನಾನು ಪ್ಲೇಟ್ ತೆಗೆದು ನೋಡಿರಿ, ಈ ಚಲೋ ತೆಂಗ ನೆನೆದವ್ರಿ ಈ ಥರ. ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ಫಸ್ಟಿಗೆ ಒಂದು ಮಿಕ್ಸಿ ಜಾರ್ ಆಗುವಷ್ಟು ಹಂಗೆ ಹಾಕೋತೀನಿ ರೀ, ಸಾದಾನ ಏನೂ ಮಿಕ್ಸ್ ಮಾಡಲ್ಲ ರೀ ಇದಕ್ಕೆ. ಈ ಸ್ವಲ್ಪ ಸ್ವಲ್ಪ ಅಂದ್ರೆ ಗೊತ್ತಾಗೋದಿಲ್ಲ ಅಂಥೇಳಿ ನಾನು ಈ ಥರ ಹಾಕ್ಕೊಂಡೀನಿ ರೀ. ಇದನ್ನು ಮಿಕ್ಸಿಗೆ ಹಾಕಿ ಒಂದು ಬೊಗಣಿಗೆ ತೆಗೆದಿಟ್ಕೋತೀನಿ ರೀ ಹಿಟ್ಟನ್ನು. ನುಣ್ಣಗೆ ರುಬ್ಕೋಬೇಕ್ರಿ. ದೋಸೆ ಹಿಟ್ಟಿಗೆ ನಾವು ಯಾವ ಥರ ಹಾಕ್ತೀವಲ್ಲ ರೀ, ಇದನ್ನು ಕೂಡ ಅದೇ ರೀತಿನ ರುಬ್ಕೋಬೇಕ್ರಿ. ನುಣ್ಣಗೆ ಆಗ್ಬೇಕ್ರಿ ಹಿಟ್ಟು. ನೋಡಿರಿ, ಈ ಥರ ಹಾಕೊಂಡೇನಿ ರೀ. ಇದನ್ನು ಸ್ವಲ್ಪ ಸಣ್ಣ ಆಗುವಷ್ಟು ಮಿಕ್ಸಿಗೆ ಹಾಕೋಬೇಕ್ರಿ. ಭಾರಿ ಬೆಸ್ಟ್ ಇರ್ತಾವೆ ರೀ. ಮತ್ತು ಮಸಾಲೆ ದೋಸೆ ಯಾವ ಥರ ಆಗ್ತಾವಲ್ಲ ರೀ, ಇವು ಕೂಡ ಅದೇ ಥರನ ಆಗ್ತಾವೆ ರೀ ದೋಸೆ. ಇದನ್ನು ಮಿಕ್ಸಿಗೆ ಹಾಕಿಟ್ಕೊಂಡೇನಿ ರೀ. ಇದು ನೋಡಿರಿ ಎಷ್ಟು ಸಣ್ಣಗಾಗೈತಿ. ಇದನ್ನೊಂದು ಬೋಗಣಿಗೆ ತೆಗೆದು ಹಾಕೋತೀನಿ ರೀ ನಾನು. ನೋಡಿರಿ, ಈ ಥರ ಹಾಕೊಂಡೇನಿ ರೀ. ಇನ್ನೊಂದು ಮಿಕ್ಸಿ ಜಾರಿಗೆ ನಾ ಇನ್ನೊಂದು ಸ್ವಲ್ಪ ಇತ್ತಲ್ರಿ ಹೆಸ್ರು ಕಾಳು, ಅದನ್ನು ಹಾಕೋತೀನಿ ರೀ. ಅದಕ್ಕೆ ಒಂದು ದೊಡ್ಡದಾಗುವಷ್ಟು ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಒಂದು ಐದಾರು ಮೆಣ್ಸು ಹಸಿ ಮೆಣಸಿನ್ಕಾಯನ್ನು ಹಾಕ್ಕೊಂಡೇನಿ ರೀ ತೊಳೆದ್ಬಿಟ್ಟು. ಮತ್ತು ಅಲ್ಲ ರೀ, ಒಂದು ಇಂಚ್ ಆಗುವಷ್ಟು ಅಲ್ಲ ತೊಗೊಂಡೇನಿ ರೀ. ಉಳ್ಳಾಗಡ್ಡಿ ಹಾಕ್ತೀವಲ್ಲ ರೀ, ಭಾರಿ ಟೇಸ್ಟ್ ಕೊಡ್ತೈತೆ ರೀ. ಮತ್ತು ಕೊತ್ತಂಬರಿ ರೀ, ಕೊತ್ತಂಬರಿನೂ ತೊಳೆದ್ಬಿಟ್ಟು ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ರೀ. ಉಪ್ಪು ಈಗೂ ಹಾಕಿರ್ತೀರಿ ನೀವು ದೋಸೆ ಮಾಡೋ ಮುಂದೆ ನೋಡಿ ಹಾಕೋಬೋದು. ಈಗ ಹಾಕ್ಕೊಂಡ್ರು ಈಗ ಹಾಕ್ಕೊಂಡಿರ್ತೀವಲ್ಲ ಅವಾಗ ಹಾಕೊಳ್ಳಿಕ್ಕೂ ನಡಿತೈತೆ ರೀ. ಜೀರಿಗೆ ಹಾಕ್ಕೋತೀನಿ ರೀ ಒಂದು ಚಮಚ ಆಗುವಷ್ಟು. ಇದೆಲ್ಲ ಕಡೆ ಸಣ್ಣಗೆ ಆಗುವಷ್ಟು ಮಿಕ್ಸಿಗೆ ಹಾಕೋತೀನಿ. ಏನು ನೀರು ಹಾಕುವಂಥ ಅವಶ್ಯಕತೆ ಇಲ್ಲ ರೀ, ನೋ ಯಾಕಂದ್ರೆ ಭಾಳ ಅಳಗಾಗತ್ತೆ ರೀ. ಇದನ್ನ ಸಣ್ಣಗೆ ಮಿಕ್ಸಿಗೆ ಹಾಕೊಂಡೇನಿ ರೀ. ನೋಡಿ, ದೋಸೆ ಹಿಟ್ಟಿನ ಹದಕ್ಕನ ಇದು ಬಂದೈತೆ ರೀ. ಇನ್ನೊಂದು ಕಡೆ ಒಂದು ತವಾ ಇಟ್ಕೊಂಡೀನಿ ರೀ.
ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೀನಿ. ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡು ಚಟ್ನಿನೂ ಕೂಡ ಉಳ್ಳಾಗಡ್ಡಿದ ಮಾಡತ್ತೀನಿ ರೀ. ಈಗ ಅದು ಕಾದೈತ್ರಿ, ಉಳ್ಳಾಗಡ್ಡಿ ಸ್ವಲ್ಪ ಕೈ ಆಡಿಸ್ಕೋಬೇಕ್ರಿ. ಕೆಂಪು ಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ ರೀ, ಅದು ವಿಡಿಯೋ ಸ್ವಲ್ಪ ಸ್ಕಿಪ್ ಆಗೈತ್ರಿ. ಕೆಂಪು ಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಕೈ ಆಡಿಸ್ಕೊಂಡೀನಿ ರೀ. ಟಮಾಟಿ ಹಾಕ್ಕೊಂಡ್ರಿ, ಒಂದು ದೊಡ್ಡ ಟಮಾಟಿನ, ಕೊತ್ತಂಬರಿ ಇದೆಲ್ಲ ಕೂಡ ಸಣ್ಣ ಉರಿ ಒಳಗೆ ಇಟ್ಕೊಂಡು ಕೈ ಆಡಿಸ್ಕೋಬೇಕ್ರಿ. ಜೀರಿಗೆ ಈ ಥರ ಅದನ್ನು ಒಂದು ಚಮಚ ಆಗೋಷ್ಟು ಜೀರಿಗೆ ಕೂಡ ಹಾಕ್ಕೊಂಡೀನಿ ರೀ. ಇದು ಸಣ್ಣ ಉರಿ ಒಳಗೆ ಇಟ್ಕೊಂಡು ಚಲೋ ತೆಂಗ ಇದನ್ನು ಕೈ ಆಡಿಸ್ಕೊಂಡು ಹುರ್ಕೋಬೇಕ್ರಿ. ಈ ಚಟ್ನಿಗೂ ಕೂಡ ನಾವು ನೀರೇನು ಹಾಕುವಂಥ ಅವಶ್ಯಕತೆ ಇಲ್ಲರಿ, ಯಾಕಂದ್ರೆ ಉಳ್ಳಾಗಡ್ಡಿ ಟಮಾಟಿ ನೀರಿನ ಅಂಶನೇ ಇರ್ತೈತಲ್ರಿ, ಅದಕ್ಕೆ ಅಳಕಾಗ್ಬಿಡ್ತೈತ್ರಿ ಅದು. ಇದು ಆರೈತ್ರಿ, ಈಗ ತಣ್ಣಗಾಗೈತಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ ರೀ ನಾನು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕೋತೀನಿ. ಒಂದು ಎರಡು ಬೊಗ್ಸಿ ಆಗೋಷ್ಟು, ಸಣ್ಣ ಬೊಗ್ಸಿಲಿ ಒಂದು ಬೊಗ್ಸಿ ಆಗೋಷ್ಟು ಪುಟಾಣಿ ತೊಗೊಂಡೀನಿ ರೀ. ಪುಟಾಣಿ ಹಾಕಿದ್ರೆ ಟೇಸ್ಟ್ ಬರ್ತೈತೆ ರೀ, ಅದಕ್ಕೋಸ್ಕರ ಇದು ಸಣ್ಣಗೆ ಕೂಡ ಇದನ್ನು ರುಬ್ಕೊಂಡೀನಿ ರೀ ಮಿಕ್ಸಿ ಒಳಗೆ. ನೋಡಿರಿ ಈ ಥರ ಬಂದೈತ್ರಿ ಚಟ್ನಿ, ಉಳ್ಳಾಗಡ್ಡಿ ಚಟ್ನಿ ಕೂಡ. ಈ ತವಾ ಒಗ್ಗರ್ಣಿಗೆ ಚಟ್ನಿಗೆ ಕಾಯಾಕಿಟ್ಟೀನಿ ರೀ. ಜೀರಿಗೆ ಸಾಸ್ವೆ ಹಾಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಈ ಕಾದವ್ರಿ ಚಟ್ಪಟ್ ಅಂದವ್ರಿ ಕರಿಬೇವು ಹಾಕೋತೀನಿ. ಆ ಚಟ್ನಿ ಏನೈತಲ್ರಿ ನಮ್ಗೆ ಅಳಕ್ ಬೇಕಾದ್ರೆ ಅಳಕ, ಗಟ್ಟಿ ಬೇಕಾದ್ರೆ ಗಟ್ಟಿ ನೋಡಿಕೊಂಡು ಅದ್ರ ಇದು ಅಳತಿ ನೋಡಿಕೊಂಡು ನಾವು ಮಾಡ್ಕೋಬೋದು ರೀ. ನೋಡಿರಿ ಈ ಥರ ರೆಡಿ ಆಗೈತ್ರಿ ಚಟ್ನಿ ಕೂಡ. ಇದನ್ನ ಒಂದು ಸ್ವಲ್ಪ ಒಗ್ಗರ್ಣಿ ಒಳಗೆ ಕೈ ಆಡಿಸ್ಕೊಂಬಿಟ್ರೆ ಚಟ್ನಿನೂ ರೆಡಿ ರೀ. ಇಲ್ಲಿ ಬಾಜುಕ ತವಾ ಕಾಯಕ್ಕೆ ಇಟ್ಕೊಂಡೇನಿ ರೀ. ಅದಕ್ಕೆ ನಾನು ನಾನ್ಸ್ಟಿಕ್ ಇರೋದ್ರಿಂದ ನೀರು ಚಿಮ್ಕಿಸ್ಕೊಳತ್ತೀನಿ ರೀ. ನೀರು ಚಿಮ್ಕಿಸ್ಕೊಂಡು ದೋಸೆನ ಈ ಥರ ಹಾಕೊಂಡ್ಬಿಟ್ಬಿಟ್ರಿ ಅಂದ್ರೆ ತಳ್ಳಗೆ ಭಾರಿ ಪೇಪರ್ ದೋಸೆ ಅಂತೀವಲ್ರಿ ನಾವು, ಆ ಥರ ಮಸಾಲೆ ದೋಸೆ, ಪೇಪರ್ ದೋಸೆ ಆ ಥರ ಅಷ್ಟು ತಳ್ಳಗೆ ಬರ್ತೈತೆ ರೀ. ಕ್ರಿಸ್ಪಿಯಾಗಿನೂ ಕೂಡ ಇರ್ತೈತೆ ರೀ. ಮ್ಯಾಲೆ ಶೇಂಗಾ ಚಟ್ನಿ ಹಾಕ್ಕೊಂಡೀನಿ ರೀ. ಇದು ಕಲ್ಲಾಕುಟ್ಟಿ ಶೇಂಗಾ ಚಟ್ನಿ, ಉದುರು ಉದುರು ಸ್ವಲ್ಪ ದೊಡ್ಡ ಕಾಳು ಐತ್ರಿ. ನೀವು ತುಪ್ಪಾರ ಹಾಕೋಬೋದು, ಎಣ್ಣೆಯಾರ ಹಾಕೋಬೋದು, ಅದನ್ನ ನೋಡ್ಕೊಂಡು ನಿಮಗೆ ನೋಡಿಕೊಂಡು ಹಾಕ್ಕೋಬೋದು ರೀ. ನೋಡಿರಿ ಎಷ್ಟು ತಳ್ಳಗೆ ಬಂದೈತಿ ದೋಸೆ ಅಂಥೇಳಿ. ಮ್ಯಾಲೆ ಕೂಡ ಕುರುಕುರು ಅನ್ನುವಂಗೆ ಬಂದೈತ್ರಿ. ಕೆಂಪಗೆ ಮಸಾಲೆ ದೋಸೆ ಥರನ ಇದು ಕಲರ್ ಬಂದೈತ್ರಿ. ಈ ಥರ ಬಂದೈತ್ರಿ. ಇದನ್ನ ಇನ್ನೊಂದು ದೋಸೆನ ಕೂಡ ನಾನು ಹಾಕಿ ತೋರಿಸ್ತೀನಿ ರೀ ಇನ್ನೊಂದು ತವಾಕ, ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೋಡಿರಿ ಈ ಥರ ಹಾಕ್ಕೊಂಡು ಏನು ಹರಿದಿಲ್ಲ ರೀ, ಏನೂ ಆಗೋದಿಲ್ಲ ರೀ, ಅಷ್ಟು ರುಚಿಯಾಗಿರ್ತೈತ್ರಿ. ಒಂದೇ ಥರ ಅಕ್ಕಿ ದೋಸೆನ ತಿಂದು ತಿಂದು ಬೇಸ್ರಾದಾಗ ನೀವು ಈ ಥರನೂ ಕೂಡ ಮಾಡ್ಕೊಂಡು ಕೊಡ್ಬೋದು ರೀ. ಮಕ್ಕಳಿಗೆ ತುಂಬ ಟಿಫಿನ್ ಬಾಕ್ಸಿಗೂ ಕೂಡ ಇದನ್ನು ಕೊಡ್ಬೋದು ರೀ. ಭಾರಿ ಟೇಸ್ಟ್ ಆಗುತ್ತೆ ಮತ್ತು ಹೆಲ್ದಿನೂ ಕೂಡ ರೀ. ಹೆಸ್ರು ಕಾಳು ನೆನೆಸಿರ್ತೀವಲ್ಲ ರೀ, ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದು ರೀ.
ನೋಡಿರಿ, ಅದನ್ನು ಒಂದು ರೆಡಿ ಆಗೈತ್ರಿ. ಅದು ಅದೇ ಥರ ನಾನು ಮಾಡಿಟ್ಕೊಂಡೀನಿ ರೀ. ಇದಕ್ಕೆ ಯಾವುದೇ ರೀತಿಯಾದಂಥ ಸೋಡಾ ಪುಡಿ ಅದೇನು ಯೂಸ್ ಮಾಡುವಂಥ ಏನು ಅವಶ್ಯಕತೆ ಇಲ್ಲ ರೀ. ನೋಡಿರಿ, ಹೆಸರು ಕಾಳು ಉಳ್ಳಾಗ ಉಳ್ಳಾಗಡ್ಡೆ ಹಾಕಿ ನಮ್ಮ ದೋಸೆ ರೆಡಿ ಆಗೈತ್ರಿ. ಮತ್ತು ಉಳ್ಳಾಗಡ್ಡಿ ಚಟ್ನಿ ಕೂಡ ರೆಡಿ ಆಗೈತ್ರಿ. ಈಸಿ ಆದ recipe ರೀ. ನೀವು ಒಂದು ಸತ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ ಹೆಂಗೆ ಬಂದೈತೆ ಅಂಥೇಳಿ. ಮತ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ನಮ್ಮ recipe ಹೆಂಗೆ ಬಂದೈತೆ ಅಂಥೇಳಿ. ನಮಸ್ಕಾರ ರೀ ಎಲ್ರಿಗೂ. ಮತ್ತೆ ಹೊಸ recipe ಮೂಲಕ ಸಿಗ್ತೀನಿ ರೀ.